ಭಾರತೀಯ ಜನತಾ ಪಕ್ಷದವರು 11 ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ, ಇನ್ನು ಇದನ್ನು ಮೀರಿಸ್ಲಕ್ಕೆ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ. ಭಾರತೀಯ ಜನತಾ ಪಕ್ಷದವರು 11 ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ, ಇನ್ನು ಇದನ್ನು ಮೀರಿಸ್ಲಕ್ಕೆ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ. ಭಾರತೀಯ ಜನತಾ ಪಕ್ಷದವರು 11 ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ, ಇನ್ನು ಇದನ್ನು ಮೀರಿಸ್ಲಕ್ಕೆ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ.